ಆಹಾ, ಓ, ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕ ರೊಕ್ಕ. Hi, good morning, welcome back to my YouTube channel. <laughs> ಕಣ್ಣೆಲ್ಲ ಒಂಥರ ಆಗಿದಾವ ನೋಡ್ರಿ, ಲೇಟ್ ಮಾಡಿ ಎದ್ದಿದ್ದೇನೆ. ಏನಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಇವತ್ತು ಹಾಲಿಡೇ ಅಲ್ಲ, ಹಾಗಾಗಿ ಆರಾಮಾಗಿ ಮುಕ್ಕೊಂಡ್ಬಿಡ್ತೀವಿ. ಅವ್ರು ಮಾತ್ರ ಬೇಗನೆ ಹೇಳ್ತಾರೆ, ಅವರಿಗೆ ನಿದ್ದೆ ಮಾಡೋಕ್ಕಾಗೋದಿಲ್ಲ ಬೆಳಗ್ಗೆ ಎದ್ದ ತಕ್ಷಣ. ಫೋನ್ಗಳು ಬರ್ತಿರ್ತಾವ ಹಂಗೆ ಊರಿಂದ, ಮಲ್ಕೊಳಕ ಕೊಡಂಗಿಲ್ಲ ಬೆಳಗ್ಗೆ ಬೆಳಗ್ಗೆ. ಸೊ ಹಾಲಿಡೇ ಇದ್ರೂ ಪಾಪ ಅವ್ರು ಮಲ್ಕೊಳಕ ಆಗಂಗಿಲ್ಲ ಫೋನ್ ಬರೋದ್ರಿಂದ. ಸೊ ಹಂಗಾಗಿ ಅವ್ರು ಎದ್ದು ಬಿಡ್ತಾರ, ಎದ್ದು ಫೋನ್ ಮಾತಾಡ್ಕೊಂಡು ಕೂತ್ ಬಿಡ್ತಾರ. ಸೊ ನಾನು ಚಿನ್ನು ಮಲ್ಕೊಂಡು ಬಿಟ್ಟಿದ್ವಿ, ಎದ್ವಿ. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇರ್ತದೆ ಅಂತೇಳಿ ನೋಡೋಣಂತ.
ಈಗ ನಮ್ಮ ಹಸ್ಬೆಂಡ್ ಅವರು ಏನು ಮಾಡತ್ತಾರಂದ್ರೆ ನೀರದು ಹೊಡ್ಯಾತಿದ್ರು ನೋಡ್ರಿ ಗಾಡಿಗೆ ಮತ್ತು ನೆಲಕ್ಕದು. ಇದು ಹೊಸಾದ ಪೈಪ್ ತೊಗೊಂಬಂದಾರ, ಯಾಕಂದ್ರೆ ಗಾಡಿ ಅದು ತೊಳಿಬೇಕಾದ್ರೆ ಪೈಪ್ ಇರಲಿಲ್ಲ. ಮತ್ತು ಇಲ್ಲಿ ಕಂಪೌಂಡ್ ಕಡೆ ಅದು ನೀರದು ಹಾಕ್ಬೇಕಾದ್ರೆ ಬರೀ ಬಕೆಟ್ ತೊಗೊಂಡಾನೆ ಎಲ್ಲ ಇದು ಮಾಡಬೇಕಾಗ್ತಿತ್ತು. ಸೊ ಹಂಗಾಗಿ ಪೈಪ್ ತೊಗೊಂಡು ಬಂದಾರ, ಇದರಿಂದ ಆರಾಮಾಗಿ ಗಾಡಿದು ತೊಳಿಬೋದು. ಸೊ ಈಸಿ ಆತು. ಈಗ ನೀರು ಭಾಳ ನಿಂತ ನೋಡ್ರಿ, ಹಂಗಾಗಿ ಅವರು ಹೊಡ್ಯಾತಿದ್ರ.
ಅದಕ್ಕೆ ಎಲ್ಲ ನೀರು ಬಂದಿಲ್ಲ.
ಆ ಕಡೆ ಆಗ್ಬೇಕು.
ಟಾಕಿ ಮ್ಯಾಗನು ಬಿದ್ದಾವ ನೀರು.
ಟಾಕಿದಾಗಿಂದ ನೀರು ತುಂಬ
ಇಲ್ಲ ಇಲ್ಲ.
ಏನ? ಇದ್ರಾಗಿನ ಸಂಧ್ಯಾ ಹೋಗಿ ತುಂಬ ಜಾಮ.
ಇಲ್ಲ ಇಲ್ಲ. ನೀರು ಹತ್ರಾಗ ಬೀಳ್ತಾವ ಅವ.
ಬೀಳತ್ತವ ಹೆಂಗಿದ್ರು.
ಅಯ್ಯೋ.
ಇದು ಬೀಳತ್ತವ. ಈಗ ಸ್ವಲ್ಪ ಖಾಲಿ ಆಗೈತಿ.
ಅದ್ ಹಂಗ ಹೊಡೆದಿದ್ರ ಬೀಳ್ತಿರ್ಕಿಲ್ಲ.
ಬೀಳ್ತಾವ.
ನಮ್ಮ ಮನೆ ಬಾಜುಕ ಖಾಲಿ ಐತೆ ನೋಡ್ರಿ. ಸೊ ಹಾಗಾಗಿ ಮಳೆ ನೀರದು ಬಂದ್ರೆ ಫುಲ್ ಡೈರೆಕ್ಟ್ ನಮ್ಮ ಮನೆಗೆನ ಇದಾಗ್ತೈತಲ್ಲ. ಸೊ ಹಂಗಾಗಿ ಇಲ್ಲಿ ಟಾಕಿ ಮ್ಯಾಗದೂ ಎಲ್ಲ ಬಿದ್ದಿರ್ತಾವೆ. ಮತ್ತು ಈಗ ನೀರದು ಹೊಡೆದ್ರೂ ಕೂಡ ಹಂಗೆ ಆಗ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಪರ್ಶಿ ಅದು ಸರಿ ಕೂಡ್ಸಿಲ್ಲ ನೋಡ್ರಿ, ಅದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ. ಹಾಗಾಗಿ ಒಂದೇ ಸೈಡ್ ಬಂದೆಲ್ಲ ನೀರು ನಿಂತ್ಕೊಂಡು ಬಿಡ್ತಾವೆ, ಮತ್ತೊಮ್ಮೆ ಹೊಡಿಬೇಕಾಗ್ತೈತಿ. ಅದನ್ನ ಮಾತಾಡ್ಕೊಂಡ ನೀರು ಹೊಡ್ಯಾತಿದ್ರು. ಪೈಪ್ ಒಂದು ತೊಗೊಂಬಂದ ಚಲೋ ಮಾಡಿದ್ರು. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರು ಭಾಳ ದಿನದಿಂದ ತೊಗೊಂಡು ಬರ್ಬೇಕನ್ನತ್ತಿದ್ರು, ನಾನು ಬೇಡ ಬೇಡ ಅಂದ್ಕೊಂಡು ಸುಮ್ಮನಾಗಿದ್ನಿ. ಇವತ್ತು ಫೈನಲಿ ನಂಗೆ ಹೇಳ್ದನ ತೊಗೊಂಡು ಬಂದುಬಿಟ್ರು. ಬಂದು ಮತ್ತು ಚಾಲು ಮಾಡಿ ನೀರು ಹೊಡೆದ್ರು. ಏನಂದ್ರೆ ಹಾಲಿಡೇ ಇತ್ತಂದ್ರೆ ನಮ್ಮ ಹಸ್ಬೆಂಡ್ ಅವ್ರದ್ದು ಮತ್ತು ನಮ್ಮ ಚಿನ್ನದ ಇಬ್ಬರದು ಹಾಲಿಡೇ ಇತ್ತಂದ್ರೆ ನಾವು ಆರಾಮಾಗಿ ಹೇಳ್ತೇವೆ ನೋಡ್ರಿ. ಲೇಟ್ ಮಾಡಿ ಹೇಳ್ತೀವಿ, ಲೇಟ್ ಮಾಡಿ ಟಿಫನ್ ಮಾಡ್ತೀವಿ, ಲೇಟ್ ಮಾಡಿ ಮಧ್ಯಾಹ್ನ ಊಟ ಮಾಡ್ತೀವಿ, ಎಲ್ಲ ಲೇಟ್ ಲೇಟನ ಆಗ್ತೈತಿ. ಯಾಕಂದ್ರೆ ಸಿಗೋದನ ಒಂದು ದಿನ ಎರಡು ದಿನ ಸಿಕ್ಕಿರ್ತಾವ ಅಪರೂಪಕ್ಕೆ. ಅವತ್ತು ಅಷ್ಟು ಜಲ್ದಿ ಎದ್ದರೆ ಏನು ಮಾಡೋದು ಬಿಡು ಅಂಥೇಳಿ ಆರಾಮಾಗಿ ರಿಲ್ಯಾಕ್ಸ್ ಆಗ್ತಿರ್ತೀವಿ.
ಇದು ಕ್ಯಾಮ್ರಾ ಕ್ವಾಲಿಟಿ ಅಂದ್ರ
ಮಸ್ತ್ ಮಾಡಿ ಕ್ಯೂಟ್ ಬರ್ತಾರೆ.
ಐಫೋನಿಂದ ಶೂಟ್ ಮಾಡತ್ತೀನಲ್ಲ, ಸೊ ಹಾಗಾಗಿ ಕ್ಯಾಮ್ರಾ ಕ್ವಾಲಿಟಿ ಹೆಂಗೆ ಬರತೈತೆ ನೋಡ್ರಿ ಅಂತೇಳಿ ಕರೆದ್ನಿ. ಸೊ ಬಂದು ಪೋಸ್ ಕೊಡಾಕತ್ತಾರ.
ಈ ಡ್ರೆಸ್ ತೆಗೀದ್ನು ಹೊಲಸು ಹೆಂಗ್
ಇವತ್ತು ಹಾಕೊಂಬಂದ್ಲೆ ಕೋಲ್ಡ್ ಮುಗೀತ ಅನ್ನೋದ್ಲೆ ಸ್ವಲ್ಪ ಕಾಲ್ ಬಿಡ್ಲಿಲ್ಲ.
ನಂಗೆ ಇಷ್ಟ ಆಗುದಿಲ್ಲ ಅದು.
ಮೊಬೈಲ್ ತಗೊಂಡು ಆನ್ ಮಾಡಿ ಅವ್ನ ಕುಂತ.
ಚಿನ್ನು.
ಇಲ್ಲ, ಬಂದ್ ಮಾಡೋದ್ನ ನಿಂಗೆ ಪ್ರಾಬ್ಲಮ್ ಆಗತ್ಯ.
ಯಾವ್ದೈತದ ಸಾಂಗ್?
ಸಾಡ ಬಳಿಬೇಡ.
ಅಲ್ಲ, ಸ್ಟಾರ್ಟಿಂಗ್ ಏನಾಯ್ತಲ್ಲ, ರೊಕ್ಕ ಬೇಕು.
ತಪ್ಪಾಗ ಅದ ಸ್ಟಾರ್ಟಿಂಗ್ ಸಾಡ ಬಳಿಬೇಡ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕ ರೊಕ್ಕ. ಮುಂದ?
ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ.
ಒಂದಲ್ಲ ಎರಡಲ್ಲ ಹತ್ತವ.
ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ.
ಎಲ್ಲ ಬಿಸ್ನೆಸ್ ನಂಗೆ ಗೊತ್ತವ. ಫ್ರೆಂಡ್ಸ್, ಯಾವ ಸಾಂಗ್ ಇದು? ರ್ಯಾಪ?
ಅದು ರ್ಯಾಪ್ ಆಯ್ತು ಅದು ಆಕ್ಚುಲಿ.
ಆಕ್ಚುಲಿ ಹೊಲಸ್ ಅಂದ್ರ ಹೊಲಸ್ ಬೇಗಳ ಐತ್ ನೋಡ್ರಿ ರ್ಯಾಪ್ ಸಾಂಗ್. ಇನ್ ಬೇಕಾದ್ರ ಸರ್ಚ್ ಮಾಡಿ ನೋಡ್ರಿ, ಮಸ್ತ್ ಮಜಾ ಐತಿ. ಕೇಳಿದವ್ರ ಫುಲ್ ಫಿದಾ ಆಗ್ತೀರಿ. ಟೈಟಲ್ ಏನ್ ಹಾಕ್ಬೇಕು ಸರ್ಚ್ ಮಾಡ್ಬೇಕಾದ್ರ?
ಸಾಡ ಬಳಿಬೇಡ.
ಸಡ ಬಳಿ ಬೇಡ ಅಂತೇಳಿ ಹಾಕ್ರಿ. ಸಖತ್ ಸಾಂಗ್. ಉತ್ತರ ಕರ್ನಾಟಕ ಭಾಷೆ ಒಳಗ ಹಿಂಗ್ ಗಿಚ್ಚ ಬೈಗಳ ಇದಾರಲ್ಲ.
ಎಕ್ಸ್ಪೀರಿಯನ್ಸ್ ಇದು.
ಆಕ್ಚುಲಿ ಅದ ನಿಜ ಐತದ ಹೇಳ್ಬೇಕಂದ್ರ.
Own experience.
Own experience. Life ಒಳಗ ಯಾರೆಲ್ಲ ಏನೆಲ್ಲ ಮಾಡಿರ್ತಾರ, ಏನೆಲ್ಲ ಅಂದಿರ್ತಾರಲ್ಲ, ಅಂತವ್ರಿಗೆ ಸಿಟ್ಟು ಬಂದು ಆ ತರ ಬೈಕೊಂತ ಹಾಡ ಹಾಡಿರೋದದ.
ಉತ್ತರ ಕೊಟ್ಟದ್ದು.
ಸಖತ್ ಅಂದ್ರ ಸಖತ್ ಐತಿ. ಬೈಗಳ ಬೈಯೋದ್ರ ಮುಖಾಂತರ ಉತ್ತರ ಕೊಟ್ಟಿದ ನಾವ. ನನಗಂತೂ ಲೈಕ್ ಆಗೈತಿ. ಬಟ್ ಬೈಗಳ ಒಂದ್ ಸ್ವಲ್ಪ ಕಡಿಮೆ ಆಗ್ಬೇಕಿತ್ತು. ಬಾಳ ಅಂದ್ರ ಬಾಳ ಹೊಲಸಂದ್ರ ಹೊಲಸದವ. ಕೇಳಿದ್ರ ಉತ್ತರ ಕರ್ನಾಟಕದವ್ರ ಏನಾದ್ರು ಕೇಳಿದ್ರ ಮಸ್ತ್ ಗಿಚ್ ಐತಂತೀರಿ. ಅದ ನಾರ್ಮಲ್ ಬೆಂಗಳೂರ್ ಕಡೆದವ್ರದ್ದು ಏನಾದ್ರು ನೋಡಿದ್ರ ಏನಿದು ಇಷ್ಟು ಹೊಲಸು ಬೈಗಳ ಅಂತಂತೀರಿ. ಬಟ್ ಹಾಡ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಯಾಕಂದ್ರ ಯಾರೆಲ್ಲ ಏನೇನ್ರ ಅಂತಿರ್ತಾರ ನೋಡ್ರಿ, ನಮ್ ಲೈಫ್ ನಾವ್ ನೋಡ್ಕೋತಿರ್ತೇವಿ, ನಮ್ ಲೈಫ್ ಒಳಗ್ ನಾವ್ ಹೆಂಗಿರ್ಬೇಕು ಅನ್ನೋದು ನಮ್ಗ್ ಗೊತ್ತಿರ್ತೈತಿ. ಬಟ್ ನಡಕ ಬಂದ್ ಏನಾದ್ರು ಅನ್ನೋದು, ಏನೋ ಒಂದ್ ಮಾಡೋದು ಮಾಡ್ತಿರ್ತಾರಲ್ಲ, ಅದ್ ನೋಡ್ರಿ ನೀವು ಹಾಡ ನೋಡಿರಿ, ನೋಡಿದ್ರ ಗೊತ್ತಾಗ್ತೈತಿ ನಿಮಗ. ಅಂತವ್ರಿಗೆ ಬರಬ್ಬರ್ ಸೂಟ್ ಆಗ್ತೈತಿ ಇದು ಹಾಡ. ಸೊ
ಹಾಡ ನೋಡಿ ಕಮೆಂಟ್ ಮಾಡೋದು.
ಆ ಹಾಡ ಸೈಡ್ ಹಾಕ್ಬೇಕಂತ ಮಾಡಿದ್ನಿ ನಾನ. ಬಟ್ ಬಾಳ ಬಾಳ ಕೆಟ್ಟ ಅಂದ್ರ ಕೆಟ್ಟ ಹೊಲಸು ಬೈಗಳ ಬೈದಾನ.
ಮೀನಿಂಗ್ಫುಲ್ ಐತಿ.
ಮೀನಿಂಗ್ಫುಲ್ ಐತಿ. ಬೈಗಳ ಕೆಟ್ಟ ಹೊಲಸಿದ್ರುನು ಪರವಾಗಿಲ್ಲ, ಬಟ್ ಆ ಸಾಂಗ್ ಮಾತ್ರ ಮೀನಿಂಗ್ಫುಲ್ ಐತಿ. ಅಂತವ್ರಿಗೆ ಯಾರೆಲ್ಲ ಆತರ ಮಾತಾಡೋದು ಮಾಡ್ತಿರ್ತಾರಲ್ಲ, ಬೇರೆದವ್ರ ಲೈಫ್ ಒಳಗ ಇದ್ ಮಾಡ್ತಿರ್ತಾರಲ್ಲ, ಅಂತವ್ರಿಗೆ ಹೇಳಿ ಮಾಡಿಸ್ದಂಗ ಐತಿ ಅದ್ ಸಾಂಗ್. ಸೊ ಟೈಪ್ ಮಾಡಿ ಅಂದ್ರೆ ಸರ್ಚ್ ಮಾಡಿ ನೋಡ್ರಿ, ಬರ್ತೈತಿ ನೋಡಿ ಎಂಜಾಯ್ ಮಾಡ್ರಿ ಫ್ರೆಂಡ್ಸ್. ಈಗ ಇವ್ರು ಹಚ್ಚಾತಿದ್ರ ಮತ್ ಕಾಪಿ ರೈಟ್ ಬರ್ತೈತಿ ಅಂತ ಹೇಳ್ಕಸನ್ ಕಟ್ ಮಾಡಿದ್ರು.
ಈಗ ಬೆಳಿಗ್ಗೆ ನಾಷ್ಟಕ್ಕಂಥೇಳಿ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಅಂದ್ರೆ ಆಮ್ಲೆಟ್ ಬ್ರೆಡ್ ನೋಡಿರಿ. ಸೊ ಅರ್ಜೆಂಟು ಅಥವಾ ಲೇಟಾಗಿ ಎದ್ದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ಡೈಲಿ ತಿನ್ನೋದಲ್ಲ, ಯಾವಾಗಲಾದ್ರೂ ಅಷ್ಟೆ. ಸೊ ಯಾಕಂದ್ರೆ ಬ್ರೆಡ್ ಜಾಸ್ತಿ ತಿನ್ನಬಾರ್ದು, ಹಾಗಾಗಿ ಯಾವಾಗಲಾದ್ರೂ ತಿನ್ಬೋದು, ನಡೀತದೆ. ಸೊ ಟೇಸ್ಟನ್ನು ಆಗಿರ್ತದೆ. ನೋಡ್ಬೋದಾ ನಾನು ಯಾವ ಥರ ಮಾಡಕತ್ತೇನೆ ಅಂಥೇಳಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹತ್ತಂಗಿಲ್ಲ ನೋಡಿರಿ. ಜಸ್ಟ್ ಒಂದು ಮೊಟ್ಟೆ ಒಡೆದು ಹಾಕ್ಕೋಬೇಕು, ಅದ್ರೊಳಗೆ ಖಾರ ಆಮೇಲೆ ಉಪ್ಪು ಹಾಕಬೇಕು. ಸೊ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಬೇಕಾದ್ರೆ ನಾವು ಈರುಳ್ಳಿ ಗಿರುಳ್ಳಿ ಎಲ್ಲ ಹೆಂಚ್ಕೋಬೋದು, ಅದು ಜಸ್ಟ್ ಆಮ್ಲೆಟ್ ಬೇಕಾದರೆ ಮಾಡ್ಕೋಬೋದು. ಈ ಥರ ಬ್ರೆಡ್ ಒಳಗೆ ಮಾಡ್ಕೊಳ್ಳೋದಿತ್ತಂದ್ರೆ ಜಸ್ಟ್ ಎರಡು ಇದನ್ನ ಹಾಕೋದು, ಖಾರ ಉಪ್ಪು, ಆಮೇಲೆ ಮಿಕ್ಸ್ ಮಾಡಿಕೊಂಡು ತೆವಿ ಕಾಯ್ದೈತೆ ನೋಡಿಕೊಂಡು ಎಣ್ಣೆ ಹಾಕಿಬಿಟ್ಟು ನೋಡ್ಬೋದು. ಇಲ್ಲಿ ನಾ ತೋರ್ಸಾತೀನಿ ಬೌಲ್ ಒಳಗೆ. ಇದಿಷ್ಟೇ ನೋಡಿರಿ, ಹಾಕಿ ಮಾಡಿದೆ, ರೆಡಿ ಆಯ್ತು ಇವಾಗ. ಸೊ ಎರಡೆರಡು ಬ್ರೆಡ್ಡು. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಎರಡು ಕೊಡ್ತಾನು, ನಾನು ಎರಡು ತಿಂತೇನು. ನಮ್ಮ ಚಿನ್ನು ಅವ್ನು ಕೇಳ್ತಾನೆ ಹೆಂಗೆ ಬೇಕಂಥೇಳಿ, ಅವ್ನಿಗೆ ಕೇಳಿಬಿಟ್ಟು ಅವ್ನು ಯಾವ ಥರ ಬೇಕಂತನಲ್ಲ ಆ ಥರ ಅವ್ನಿಗೆ ಮಾಡಿಕೊಡ್ತಾನೆ. ಸೊ <laughs> ರೆಡಿ ಆಗೈತಿ. ಈಗ ಲೈಟಾಗಿ ಇದನ್ನ ತಿನ್ನೋದು, ಆಮೇಲೆ ಬೇಕಾದ್ರೆ ಮತ್ತೇನಾದರೂ ಮಾಡ್ಕೋಬೋದು. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಕೊಟ್ಟೆ, ಅವರು ತಿನ್ನತ್ತಾರೆ. ಇನ್ನೊಂದು ಅವ್ರಿಗೆ ಭಾಳ ಇಷ್ಟ ನೋಡಿರಿ ಈ ಥರ ಮಾಡಿ ತಿನ್ನೋದು. ಸೊ ಹಾಗಾಗಿ ಮಾಡಿಕೊಟ್ಟಿರ್ತಾನೆ. ನಮ್ಮ ಚಿನ್ನಗೂ ಇಷ್ಟ ಆಗ್ತದೆ. ಹಂಗಂಥೇಳಿ ಇಷ್ಟ ಆಗ್ತೈತೆ ಅಂಥೇಳಿ ರೆಗ್ಯುಲರಾಗಿ ಅದನ್ನ ಮಾಡಬಾರ್ದು, ಯಾವಾಗಲಾದರೂ ಮಾಡಿದರೆ ನಡೀತದೆ. ಸೊ ನಮ್ಮ ಹಸ್ಬೆಂಡ್ ಅವರು ಯಾವಾಗಲೂ ತಿನ್ಬೇಕಾದ್ರೆ ಅವ್ರ ಮುಂದಿದ್ವಿ ಅಂದ್ರೆ ಬಿಟ್ಟು ತಿನ್ನೋದೇ ಇಲ್ಲ, ಒಂದು ತುತ್ತು ನಮಗೂ ತಿನ್ಸೇ ಬಿಟ್ಟಿರ್ತಾರೆ, ಚಿನ್ನಗೂ ತಿನ್ಸಿರ್ತಾರೆ. ಸೊ ಮರ್ತಿದ್ರು ಅವರು, ಎಲ್ಲ ತಿಂದಾದ್ಮೇಲೆ ನೆನಪಾಯ್ತು, ಆದರೆ ಲಾಸ್ಟಿಗೆ ತಿನ್ಸಿದ್ರು. ನಮ್ಮ ಚಿನ್ನಗ ಆಮ್ಲೆಟ್ ಮಾಡಿಕೊಟ್ಟಿದ್ದೆ ನೋಡಿರಿ. ತಿಂದಾದ್ಮೇಲೆ ಇಲ್ಲಿ ಹಣ್ಣು ತೊಗೊಂಡು ಬಂದು ಕಟ್ ಮಾಡತ್ತಾನ.
ಚಲೋ ಐತಿ ಚಿನ್ನಿ.
ಟಿಫನ್ ಮಾಡಿಬಿಟ್ಟು ಹಣ್ಣದು ಎಲ್ಲ ತಿಂದಿದ್ವಿ ನೋಡಿರಿ. ಅದಾದಮೇಲೆ ಏನಾದರೂ ಮಾಡ್ಬೇಕಂದ್ರೆ ತರಕಾರಿ ಎಲ್ಲ ಖಾಲಿಯಾಗಿದ್ವು, ಮಾರ್ಕೆಟ್ಗೂ ಹೋಗೋದಿತ್ತು ನಾವು, ಬಟ್ ಲೇಟ್ ಆಗ್ತೈತೆ ಅಂಥೇಳಿ ಬ್ಲಿಂಕಿಟ್ ಒಳಗೆ ಆರ್ಡ್ರ್ ಮಾಡಿದ್ವಿ. ಸೊ ಅವ್ರಿಗೆ ಊಟ ಗೊತ್ತಿರಲಿಲ್ಲ ಅಂತ ಬೇರೆ ಓಣಿಗೆ ಹೋಗಿದ್ರಂತ ಅದ ಹೇಳತ್ತೀರಿ ನಮ್ಮ ಹಸ್ಬೆಂಡ್ ಅವ್ರ ಮುಂದೆ. ಸೊ ಆಮೇಲೆ ಬಂದು ಕೊಟ್ಟರು. ಏನೇನು ಆರ್ಡ್ರ್ ಮಾಡಿದ್ದೀವಿ ಅಂತ ತೋರಿಸ್ತೀವಿ. ಈ ಥರ ಬ್ಯಾಗ್ ಒಳಗೆ ತೊಗೊಂಡು ಬಂದು ಕೊಟ್ಟಿರ್ತಾರೆ ನೋಡಿರಿ. ಚಲೋ ಇದೊಂದು ಎಮರ್ಜೆನ್ಸಿಗೆ. ಸೊ ಮಮ್ಮಿ ಬಂದಿದ್ರೆ ಮಮ್ಮಿಗೆ ಇದು ಗೊತ್ತಿರಲಿಲ್ಲಲ್ಲ, ಸೊ ಬಂದ ಕೂಡಲೇ ಅವ್ರಿಗೆ ಹೇಳಿದ್ವಿ, ಏನು ಇದಂತ ಕೇಳತ್ತಿದ್ರೆ ಇದು ಬ್ಲಿಂಕಿಟ್ ಒಳಗೆ ಆರ್ಡ್ರ್ ಮಾಡಿದ್ವಿ, ಅದು ಕೊಟ್ಟಾರಂಥೇಳಿ. ಓ ಚಲೋ ಐತಲ್ಲ, ಈ ಥರ ಎಲ್ಲ ಕೊಡ್ತಾರೇನ, ಇದು ಅಂಗಡಿ ಐತೆನ ಅಂತ ಕೇಳತ್ತಿದ್ರು ಅವರು. ಸೊ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಆಮೇಲೆ ನೋಡ್ಬೋದು ಇಲ್ಲಿ ಟೊಮೆಟೊದು ಈ ಥರ ಪ್ಯಾಕಿಂಗ್ ಮಾಡಿ ಕೊಟ್ಟಿರ್ತಾರೆ ನೋಡಿರಿ. ಸೊ ಎಲ್ಲ ಐಟಮ್ಸ್ ತೋರ್ಸೋಕ್ಕಾಗಲಿಲ್ಲ, ಜಸ್ಟ್ ನಂಗೆ ಟೊಮೆಟೊ ಈಗ ಎಮರ್ಜೆನ್ಸಿಗೆ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನ ತಕ್ಕೊಳಕತ್ತೇನ. ಈ ಥರ ಕೊಟ್ಟಿರ್ತಾರೆ, ಬೇರೆ ಬೇರೆ ಎರಡು ಇದ್ರೊಳಗೆ ಕೊಟ್ಟಿರ್ತಾರೆ. ಸೊ ನೋಡ್ಬೋದು ಯಾವ ಥರ ಇರ್ತೈತೆ ನೋಡಿರಿ. ಎಮರ್ಜೆನ್ಸಿಗೆ ಮಾಡ್ಬೋದು, ಇಲ್ಲ ಜಾಸ್ತಿ ನಾವು ತರೋದದು ಇತ್ತಂದ್ರೆ ಮಾರ್ಕೆಟ್ಗೆ ಹೋಗ್ಬೋದು ಟೈಮ್ ಇತ್ತಂದ್ರೆ. ಅನ್ನ ಭಾಳ ಇತ್ತು ನೋಡಿರಿ. ಸೊ ವೇಸ್ಟ್ ಯಾಕೆ ಮಾಡೋದು ಅಂದ್ಕೊಂಡು ಒಗ್ಗರಣೆ ಅನ್ನ ಥರ ಮಾಡಿಬಿಟ್ಟೆ. ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನಕತ್ರ ಟೇಸ್ಟಿಯಾಗಿರ್ತದೆ.
ನಮ್ಮ ಚಿನ್ನುಗ ಮೊಬೈಲ್ ಬೇಕಾಗಿತ್ತು ನೋಡ್ರಿ. ಸೊ ಅವಂಗ ವಾರ್ನಿಂಗ್ ಮಾಡಿದ್ನಿ, ಗೇಮ್ ಅದು ಆಡಬಾರ್ದು, ಬೇಕಾದ್ರೆ ಏನಾದರೂ ಕ್ಯಾಟ್ ಡಾಗ್ ಈ ಥರ ಎನಿಮಲ್ಸದ್ದು ಅಥವಾ ಏನಾದರೂ ಒಂದು ಕಾಮಿಡಿ ಅಂತ ರೀಲ್ಸ್ ಅದು ಇರ್ತಾವೆ ನೋಡು, ಅವ್ನು ನೋಡ್ತಿದ್ರೆ ನೋಡು ಅಂಥೇಳಿ. ಓಕೆ ಅಂಥೇಳಿ ತೊಗೊಂಡು ಆ ಶೌರ್ಯನ ಕರ್ಕೊಂಡು ನೋಡಾಕತ್ತಾನ. ಆ ಥರ ನೋಡಿದ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಚಲೋ ಅನಿಸ್ತೈತೆ ಹುಡುಗರಿಗೆ. ಇಲ್ಲಿ ನೋಡ್ಬೋದ ಮಣ್ಣೊಳಗೆ ಏನು ತೋರ್ಸಾತೇನಂತಂದ್ರೆ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗ್ತೈತಿ. ಇರುವೆಗಳು ನೋಡ್ರಿ, ಎಷ್ಟೊಂದು ಇರುವೆ ಆಗಿದಾವ. ಗಿಡ ಎಲ್ಲ ಇದು ಮಾಡಕತ್ತಾರ ನಮ್ಮ ಹಸ್ಬೆಂಡ್ ಅವ್ರು. ಯಾಕಂದ್ರೆ ಇದು ಈ ಮನೆಗೆ ಬಂದಾಗಿಂದ ನಾವು ಗಿಡಗಳೆಲ್ಲ ಕ್ಲೀನ್ ಮಾಡೇ ಇಲ್ಲ, ಮಣ್ಣನ್ನು ತೆಗ್ದೇ ಇಲ್ಲ. ಹೊಸ ಗಿಡಗಳದು ತೊಗೊಂಡು ಬರ್ಬೇಕಂತ ಎಷ್ಟು ಟ್ರೈ ಮಾಡತ್ತೀವಿ, ಬಟ್ ಟೈಮ ಸಿಗ್ವತ್ತ. ಮಳೆನೂ ಬರಾಕತ್ತೈತಿ. ಹಾಗಾಗಿ ಅಟ್ಲೀಸ್ಟ್ ಇರೋ ಗಿಡಗಳನ್ನ ಎಲ್ಲ ತೆಗೆದ್ಬಿಟ್ಟು ಮಣ್ಣದು ಚೇಂಜ್ ಮಾಡಿ ಬೇರೆ ಹೊಸ ಮಣ್ಣು ಹಾಕೋಣ ಅಂತ ಹೇಳಿದ್ನಿ. ಸೊ ನನಗಂತೂ ಆರಾಮಿರಲಿಲ್ಲಲ್ಲ, ಹಾಗಾಗಿ ಅವ್ರಿಗೆ ಎಲ್ಲ ಹೇಳ್ಕೊಡಕತ್ತೇನ, ಇದನ್ನ ಈ ಥರ ಮಾಡಿರಿ, ಇದನ್ನ ಈ ಥರ ಮಾಡಿರಿ ಅಂತೇಳಿ. ಸೊ ನಾ ಹೇಳಿದಂಗೆ ಅವರೆಲ್ಲ ಇದು ಮಾಡತ್ತಿದ್ರು. ಸೊ ನೋಡ್ಬೋದು ಇಲ್ಲಿ ಕರಿ ಮಣ್ಣು ಬೇರೆ ಐತಿ ಮತ್ತು ಕೆಂಪು ಮಣ್ಣು ಬೇರೆ ಐತಿ. ಈ ಕರಿ ಮಣ್ಣು ನಾವು ಊರಿಗೆ ಹೋದಾಗ ಊರಿಂದ ಬರಬೇಕಾದ್ರೆ ಒಂದು ಚೀಲ ಹೊಲದಾಗ ಬರ್ಬೇಕಾದ್ರೆ ಒಬ್ಬರು ಹೊಲದಾಗಿಂದ ತೊಗೊಂಡು ಬಂದಿದ್ನಿ. ಸೊ ಎರಡು ಮಿಕ್ಸ್ ಆದವು. ಗಿಡದೊಳಗೆ ಭಾಳ ನೀರಿತ್ತಲ್ಲ, ಸೊ ಸುರುವಾಕ್ ಹೋಗಿದ್ರ. ಆಮೇಲೆ ಹಳೆ ಮನೆಯೆಲ್ಲ ಚೆಲ್ಬೇಕಂತ ಡಿಸೈಡ್ ಮಾಡಿದ್ದೇವೆ. ಇಲ್ಲಿ ಚೀಲೊಳಗೆ ಹಾಕಿಟ್ಟಿದ್ದೈತಿ ಹೊಸ ಮಣ್ಣು. ನಮ್ಮ ಸುಂದ್ರಿ ನೋಡ್ಬೋದು ಇಲ್ಲಿ ಹೋಗಿ ಅಲ್ಲಿ ಗಟಾರಿ ಐತಿ ನೋಡ್ರಿ, ಅಲ್ಲಿ ಹೋಗಿ ಕೂತಾಳ. ಕರೆದ್ರೆ ಬರ್ವಾಳು, ಅಲ್ಲೇನು ನೋಡತ್ತಾಳು ಯಾರಿಗೆ ಗೊತ್ತ.
ನಾವು ರಾತ್ರಿ ಇಲ್ಲಿ ನಿಂತಾಳಕ್ಕೆ.
ಮಲ್ಕೊಂಡ್ ಬಿಡ ಅಲ್ಲೇ ಸುಮ್ರಿ. ಮುರಿದ್ ಗಪ್ಚಿಪ್.
ಪಾಟ್ ಒಳಗೆ ಮಣ್ಣದು ಚೇಂಜ್ ಮಾಡಿ ಗಿಡ ಹಚ್ಚಾಯ್ತು ನೋಡ್ರಿ. ಅದಾದ್ಮೇಲೆ ಭಾಳ ದಿನದಿಂದ ಒಂದಷ್ಟು ಕೆಲಸ ಬಾಕಿ ಇದ್ವು. ಸೊ ಅದನ್ನು ಕೂಡ ಇವತ್ತು ಮಾಡಿ ಮುಗ್ಸೋಣಂತ ಅಂದ್ಕೊಂಡು ಮಾಡಾಕತ್ತೀವಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೆಲ್ಪ್ ಮಾಡ್ಲೇನ್ರಿ ಹಿಡಿಲೇನಂತ ಕೇಳಿದ್ರೆ, ಬೇಡ ನೀ ವಿಡಿಯೋ ಮಾಡ್ತಿಲ್ಲ ಅದೇ ದೊಡ್ಡ ಹೆಲ್ಪ್ ನನಗೆ, ಅದೇ ದೊಡ್ಡ ಕೆಲಸ ನಿಂದ, ಅದಷ್ಟು ಮಾಡ್ಕೊ ನೀ ಸಾಕು ಅಂತ ಹೇಳಿಬಿಟ್ಟು ಅವರ ಮಾಡಾಕತ್ತಾರ. ಇದು ಏನಪ್ಪ ಅಂದ್ರೆ ಪ್ಲವರ್ಡ್ ನೋಡ್ರಿ, ಕಾಟ್ ಮ್ಯಾಗದು ಹಾಕ್ತಾರಲ್ಲ ಅದಿದು. ಸೊ ಕಾಟ್ ಅಂತೂ ಸ್ವಲ್ಪ ಆಲ್ಮೋಸ್ಟ್ ಬಾದ ಆಯ್ತು. ಆಮೇಲೆ ಈ ಪ್ಲವರ್ಡ್ ಅಂತೂ ಸಾಕಷ್ಟು ಬಾದಾಗೈತಿ. ಹಳೆ ಮನೆಯೊಳಗನ ಆಲ್ಮೋಸ್ಟ್ ಎಲ್ಲ ಇದಾಗಿತ್ತು. ಇಲ್ಲಿ ಹೊರಗಿಟ್ಟು ಕೂಡಲೇ ಮಳೆ ನೀರೆಲ್ಲ ಬಿದ್ದು ಇನ್ನಷ್ಟು ಎಲ್ಲ ಬಾದಾಗತ್ತಿತ್ತು. ಸೊ ಹಂಗಾಗಿ ಇದನ್ನ ಸುಮ್ಮನೆ ವೇಸ್ಟ್ ಮಾಡೋ ಬದಲಿ ಅಲ್ಲಿ ಗಟಾರಿ ಮ್ಯಾಗ ಹಾಕೋಣಂತ. ಹೆಂಗಾದ್ರೂ ಹುಡುಗರು ಆಟ ಆಡ್ತಿರ್ತಾವ ಬ್ಯಾಟ್ ಬಾಲ್. ಸೊ ಬಾಲ್ ಹೋಗಿ ಬಿತ್ತಂದ್ರೆ ಮತ್ತೆ ಗಟಾರಿ ಒಳಗೆ ಇಳಿಬೇಕಾಗ್ತೈತಿ. ಇದನ್ನ ಹಾಕಿದ್ವಿ ಅಂದ್ರೆ ಇದ್ರ ಮ್ಯಾಗ ಬೀಳ್ತೈತಿ, ತೊಗೋಬೋದು ಅಂತ ಹೇಳಿ ಹಾಕತ್ತಾರ. ಗಟಾರಿ ಕಡೆ ಹೋಗಿ ಎಲ್ಲ ಪ್ಲವರ್ಡ್ ಹಾಕಿ ಬಂದ ನೋಡ್ರಿ. ಆಮೇಲೆ ಇನ್ನು ಏನು ಕೆಲಸ ಅಂದ್ರೆ ಇಲ್ಲಿ ಕಂಪೌಂಡ್ ಕಡೆ ಎಲ್ಲ ಇಟ್ಟಿದ್ವಲ್ಲ, ಮತ್ತು ಹಿಂದ್ಗಡೆ ಒಂದು ಸ್ವಲ್ಪ ಧೂಳು ಅದು ಇದು ಎಲ್ಲ ಗಲೀಜಾಗಿತ್ತು. ಸೊ ಹಂಗಾಗಿ ಪೈಪನ್ನ ತಂದಿದ್ದು ಹೊಸ ಅದ, ಅದೊಂದು ಭಾಳ ಯೂಸ್ ಆಗತೈತಿ ಈಗ ನಮ್ಗೆ. ಅಲ್ಲೆಲ್ಲ ನೀರು ಹಾಕಿ ಕ್ಲೀನ್ ಮಾಡತ್ತಾರ. ನಾನು ಒಂದಷ್ಟೆಲ್ಲ ಕೆಲಸ ಮಾಡಿದ್ನಿ, ಬಟ್ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನಿಮ್ಗೆ ಗೊತ್ತೈತಿ, ನಾನು ಏನಾದರೂ ಮಾಡಬೇಕಾದ್ರೆ ನಮ್ಮ ಹಸ್ಬೆಂಡ್ ಅವರು ವಿಡಿಯೋನ ಮಾಡಂಗಿಲ್ಲ, ನಾನು ಹೇಳಿ ಹೇಳಿ ಮಾಡಿಸ್ಬೇಕಾ.
ಇಲ್ಲಿ ನೋಡ್ಬೋದ, ಈ ಥರ ಎಲ್ಲ ಪಾಟ್ ಎಲ್ಲ ಚೇಂಜ್ ಮಾಡಿದ್ವಿ ನೋಡ್ರಿ. ಮಣ್ಣದು ಹಾಕಿ ಗಿಡ ಹಾಕಿದ್ವಿ. ಸೊ ನೋಡೋಣಂತ, ಚೆನ್ನಾಗಿ ನೀರದು ಹಾಕಿ ಬೆಳೆಸೋಣಂತ. ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಐತೆ ನೋಡ್ರಿ. ಎಲ್ಲ ಚಪ್ಪಲನ್ನು ವಾಶ್ ಮಾಡಿದೆ ನಾನು, ಬಟ್ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಧೂಳಾಗಿದ್ವು. ಸೊ ಹಾಗಾಗಿ ಧೂಳಾದ್ರೆ ಅವ್ನ ಚಪ್ಪಲ್ ಹಾಕ್ಕೊಳಕ್ಕೂ ಬರಂಗಿಲ್ಲ ನೋಡ್ರಿ. ಸೊ ಎಲ್ಲನೂ ನೀರು ಹಾಕಿ ಬ್ರಷ್ ತಿಕ್ಕಿ ಕ್ಲೀನ್ ಮಾಡಿ ಒಣಗಿಸಿ ಆ ಕಡೆ ಇಟ್ನಿ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ ಕೂಡಲೇ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಳಕತ್ರ. ಎಲ್ಲ ಮುಗಿದ್ಮ್ಯಾಗ ಈಗೇನು ಮಾಡ್ತೀರಿ ಬಿಡ್ರಿ ಅನ್ನತ್ತಿದ್ನಿ. ನನಗೇನು ನೆನಪಾಗಂಗಿಲ್ಲ, ನಾನಾರ ಏನು ಮಾಡಲಿ, ನೀನೇ ಹೇಳಬೇಕಲ್ಲ, ಪದೇ ಪದೇ ನೆನ್ಪು ಮಾಡಿದ್ರೆ ನಂಗೆ ಗೊತ್ತಾಗ್ತೈತಿ ಅನ್ನತ್ತಿದ್ರು. ಪದೇ ಪದೇ ಎಲ್ಲಿ ನೆನ್ಪು ಮಾಡೋದಿರಲಿ ಬಿಡ್ರಿ ಅಂತಂದೆ. ಸೊ ಇಲ್ಲಿ ಕಂಪೌಂಡ್ ಮ್ಯಾಗನೂ ನೀರು ಹಾಕತ್ತೇನ, ಯಾಕಂದ್ರೆ ಧೂಳೆಲ್ಲ ಐತಿ. ಸೊ ಗಲೀಜನೂ ಆಗಿತ್ತು, ಅಲ್ಲಷ್ಟು ಹಾಕಿದ್ನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಇವತ್ತು ಡನ್ ಆತು ನೋಡ್ರಿ. ಸಿಕ್ಕಾಪಟ್ಟೆ ಕೆಲಸ ಐತಿ ಇವತ್ತು ಬೆಳಗ್ಗೆಯಿಂದ. ಸೊ ಹೆಂಗೋ ರಜೆ ಇತ್ತಲ್ಲ ನಮ್ಮ ಹಸ್ಬೆಂಡ್ ಅವ್ರದ್ದು. ರಜೆ ಇತ್ತಂದ್ರೆ ಒಂದಷ್ಟು ಕೆಲಸಗಳು ಜಾಸ್ತಿ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ, ಇಲ್ಲಾಂದ್ರೆ ನಾನು ಒಬ್ಬಳ ಮಾಡ್ಕೋಬೇಕಾಗ್ತೈತಿ. ಸಿಕ್ಕಾಪಟ್ಟೆ ಕೆಲಸ ಐತೆ ನೋಡ್ರಿ ಇವತ್ತು. ಸೊ ಎಲ್ಲ ಮಾಡೋದ್ರೊಳಗಂದ್ರೆ ನಮ್ಮ ಮುಖಗಳ ಅವತರಣನ ಚೇಂಜ್ ಆಗಿಬಿಟ್ಟೈತಿ.
ನೀ ಹಿಡ್ಕೊ ನೋಡಿಲ್ದ, ಇಲ್ಲಿ ನೋಡಿ, ನಾನು ಹೆಂಗೆ ತೋರ್ಸಾವತ್ತೆ.
Hello guys.
ಹಾ, ಈಗ ಓಕೆ ಐತ್ಲಲ್ಲ ಚಿಕ್ಕಿ?
ಈಗ ಮಾಡದ್ನ ನಾ ಮಾಡತ್ತ ನೋಡಿ, ನೀನು ಮಾಡ.
ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ ಇಷ್ಟೇ ನೋಡ್ರಿ. ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.